ಯಾರು ಒಳ್ಳೆಯವ್ರ?
ನೀವು
ಏನ್ ನಾನು ಹೇಳೋ ಬೋರ್ಡ್ ಹಾಕೊಂಡಿದ್ದೀನ?
ಇಲ್ಲ, ಆಯ್ತಣ್ಣ.
ಏಯ್, ನಾನು ಹೇಳೋದು ಕೇಳಿಲ್ಲ. ನಮ್ಮ ಬಾಯಾಗ ಬರೋ ಮಾತು ಯಾಕೆ ಹಿಂಗೆ ಬರ್ತೈತೆ ಅಂದ್ರೆ, ನಮ್ಮನ್ನ ಎಷ್ಟು ಅಂದಿರೋದು, ಎಷ್ಟಣ್ಣ ಅಂದಿರೋದು ಈ ಲೋಪರ್ ನನ್ನ
ಹೌದಣ್ಣ.
ಇವ್ರ ಜಾಗದಲ್ಲಿ ನಿಂತು ಮಾತಾಡ್ಬೇಕಪ್ಪ.
ಮಕ್ಳು.
ಇವ್ರ ಜಾಗದಲ್ಲಿ ನಿಂತು ಮಾತಾಡಿದವ್ರು ಗೊತ್ತಾಗುತ್ತೆ.
ಅನ್ನನ ಹಸು ಮಾಂಸ ಹಾಕಿ ಮಾತಾಡ್ತಾರೆ ಅಂದೆ. ಇವಾಗ ನೀನ್ ಬಂದು ಇವಾಗ ತಿನ್ನಲ್ಲ ಹೊಸ್ಕೋಟೆ ನಾಕ್ ಬಿರಿಯಾನಿ ಹಸು ಮಾಂಸ ತಿಂತೀಯ ನೀನ?
ಇಲ್ಲ ಇಲ್ಲ, ಅವ್ರ ಕಚಡ ಜನಗಳ ಅವ್ರ ಬಗ್ಗೆ ಮಾತಾಡ್ದಂಗ
ಅದ್ ಕೊಡೋ ಉತ್ತರ ಇಲ್ಲ. ಹಾ, ಇವಾಗ ಅವ್ರ ಬಗ್ಗೆ ನಾನು ಹೇಳ್ಬಾರ್ದಾ?
ನೀವೇ ಒಂದ್ಸಲ ಹೇಳಿದ್ರಿ ಕಚಡಗಳ ಬಗ್ಗೆ
ಏನಂತ? ಎಷ್ಟ್ ಸಲಿ ಇವಾಗ ನನ್ನ ಬಗ್ಗೆ ಮಾತಾಡೋ, ನಾನು ಸುಮ್ಮನೆ ಇದ್ದೆ. ನಮ್ಮ ಅಕ್ಕಪಕ್ಕದವ್ರ ಬಗ್ಗೆ ಸೀನಣ್ಣ ಕೇಳಿದಾಗೂ ಸುಮ್ಮನೆ ಇದ್ರು. ಆ ಒಂದ್ಸಲಿ ಸರಿ, 10 ಸಲಿ ಸರಿ, ತಿನ್ನೋ ಊಟದ ಸಮೇತವಾಗಿ ಮಾತಾಡ್ದವಾಗ ನಾನು ಸುಮ್ಮನೆ ಇದ್ದವಾಗ ಏನಾಗ್ತದೆ? ಇವಾಗ bro zone ಬಗ್ಗೆ ಹಾಕ್ತಾರೆ ನಾಳೆ, ಇವನು ಕತ್ಕೊಂಡ್ ಬರ್ತಾನೆ ಮಹಾರಾಷ್ಟ್ರನಾಗ ಅಂತ. ಹೌದಾ ಇಲ್ಲ? ಇವಾಗ ನೋಡ್ಕೊ, ನೆಕ್ಸ್ಟ್ ಟಾರ್ಗೆಟ್ bro zone ಬರ್ತದೆ. ಹಾ, ಯಾಕಂದ್ರೆ ಹಿಂಗ್ ಮಾಡಿರೋದಲ್ಲ ಮೀಡಿಯಾ. ಹಾ, ಏನ್ ಹೇಳ್ತೀನಿ ಗೊತ್ತಾ, ಯೂತ್ಸ್ ಹೆಂಗಿರ್ಬೇಕು ಗೊತ್ತಾ? ನಾಳೆನೇ ಸತ್ತೋಗ್ಲಿ, ಯಾವನ್ಗೂ ಶಾಶ್ವತ ಅಲ್ಲ ಈ ಬದುಕು. ನಾಳೆನೇ ಸತ್ತೋದ್ರು ನ್ಯಾರವಾಗಿ ಬದುಕಬೇಕು ಅಷ್ಟೇ ನಾನು ಹೇಳೋದು ಎಲ್ರಿಗೂ. ಅರ್ಥ ಆಯ್ತಾ? ಹಾ, ನಾವೇನು ಬೇಕಾಗಿ ನಾವು ಕೆಣ್ಕೊಂಡು ಹೋಗಿದ್ರ?
ಅವ್ರು ಬರ್ತಾವ್ರೆ.
ಹಾ,
ಅಲ್ಲಪ್ಪ, ಇನ್ನೊಂದು ಇವ್ರು ಸಂತೋಷ್ ಬಗ್ಗೆ ಎಲ್ಲ ವಿಡಿಯೋ ಮಾಡೋರಲ್ಲ, ಇಲ್ಲಿ ವಿಡಿಯೋ ಮಾಡೋರಾಗ್ಲಿ ಇನ್ನೊಬ್ರಾಗ್ಲಿ ಅವ್ರ ಜಾಗದಲ್ಲಿ ನಿಂತು ಮಾತಾಡಿದ್ರೆ ಅವ್ರ ನೋವು ಗೊತ್ತಾಗ್ತಾ ಇತ್ತು.
ಅಲ್ಲ ಇವಾಗ ನಿಮ್ಮೆಲ್ರಿಗೂ ದುಡ್ಡು
ಇವಾಗ ಎಕ್ಸಾಂಪಲ್ ಯಾರೋ ಬಂದ, ಏಯ್ ನೀನ್ ನಮ್ಮ ಏನ ಅನ್ಬಿಟ್ರೆ ಹೊಡೆದಾಡ್ತೀರಾ. ಇನ್ನೆಷ್ಟಂತ ತಾಳ್ಮೆಯಿಂದ ಕೇಳ್ತಾರೆ ಹೇಳಿ ಸಂತೋಷ, ಇನ್ನೆಷ್ಟಂತ ತಾಳ್ಮೆಯಿಂದ ಇರಬೇಕು.
ಅಲ್ಲ, ಇವಾಗ ಮೊನ್ನೆ ಒಂದು ವಿಡಿಯೋ ಬಿಟ್ರಣ್ಣ, ನಾವಿನ್ನ ಅವ್ರ ತಂಟೆಗೆ ಹೋಗಲ್ಲ, ನಾವು ಮಾಡಲ್ಲ ಅಂತ.
ಹೌದಣ್ಣ. ಹೌದು.
ಏನ್ ನಮ್ಮ ಸುತ್ತಮುತ್ತ ಇರೋರ್ದು ಎಲ್ರದ್ದೂ ಅವನು ಹಂಗ ಮಾಡ್ದ, ಇವ್ನು ಹಿಂಗೆ ಮಾಡ್ದ, ಅವನು 5 ರೂಪಾಯಿ ಬೇಕು ಅಂತ ಫೋನ್ ಹಾಕಿದ್ನಂತೆ.
ಹ್ಮ್.
ಅದು ನಮ್ಕ ಇಂಥ ಬುದ್ಧಿಗಳಿಲ್ಲ, ರೆಕಾರ್ಡಿಂಗ್ಗಳು ಮಾಡೋದು, ಅದನ್ನ ಎತ್ಕೊಂಬಂದು ಹಾಕೋದು ಅವೆಲ್ಲನೂ. ಏನಣ್ಣ ಸಂಜೀವಣ್ಣಂತ ಈ ನನ್ನ ಮಕ್ಕಳು ಇದು ಎಲ್ಲ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಅನ್ನೋದು ಎಲ್ರಿಗೂ ಗೊತ್ತು.
ಆಮ.
ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾನೆ ನೋಡು, ಅವ್ರು ಇನ್ನೂ ಥರ್ಡ್ ಕ್ಲಾಸ್ ನನ್ನ ಮಕ್ಕಳು. ವಂಶ್ಕೂಡ್ ನನ್ನ ಮಕ್ಳು ಆಗಿದ್ರೆ ನನಗೆ ಫೋನ್ ಹಾಕೆ, ನೀನು ಇದು ಮಾಡಿರೋ ತಪ್ಪು ಅಂತ ಅವ್ರು ಕೇಳಲಿ. ಯಾರವರು ಮೀಡಿಯಾ ಮುಂದೆ ಕುತ್ಕೊಂಡವ್ರಲ್ಲ, ಮಿಂಡ್ರಿ ನನ್ನ ಮಕ್ಳು ಅಂತ ಹೇಳ್ಬೇಕು ಅವ್ರನ್ನ. ಯಾಕೆ ಹೇಳ್ತೀನಿ ಅಂದ್ರೆ, ನಾನು ನಮ್ಮ ಅಪ್ಪನಿಗೆ ಹುಟ್ಟಿರೋದು, ನೀವು ನಿಮ್ಮ ಅಪ್ಪನವ್ರಿಗೆ ಹುಟ್ಟಿದ್ರೆ ಎದುರು ಬದ್ರ ಕುತ್ಕೊಂಡು ಮಾತಾಡ್ರ, ಏನಾಯ್ತೋ ಸುಳ್ಳು ನ್ಯಾಯ ನೀತಿ ಅನ್ನೋದು ಇಡೀ ಕರ್ನಾಟಕ ಜನಕ್ಕೆ ಗೊತ್ತಾಗ್ಲಿ. ಹೌದಾ? ನಾವೇನ ಅನ್ಯಾಯ ಮಾಡಿದ್ರೆ, ಯಾರ್ದನ ರೂಪಾಯಿ ತಿಂದಿದ್ರೆ, ಇಲ್ಲ ಯಾರ್ಕನ ಅನ್ಯಾಯ ಮಾಡಿದ್ರೆ, ಹೌದಾ? ಇನ್ನೆಷ್ಟಪ್ಪ ಹೇಳ್ಬೇಕಾ? ಯಾಕ ನಮ್ ಕೋಪ ಬರ್ತದೆ, ಯಾಕೆ ನಾವು ಜೋರಾಗಿ ಮಾತಾಡ್ತೀರ ಅಂದ್ರೆ, ನೀವು ಒಂದಿನ ಅನುಭವಿಸ್ರಿ. ಎಷ್ಟು ದಿನ ಅಪ್ಪ ನೋಡೋದು, ಎಷ್ಟು ದಿನ ಬಿಗ್ ಬಾಸ್ ಒಳಗಡೆ ನಿಂಕ ಹಿಡ್ದು ಈಚೆಗೆ ಬರೋವರೆಗೂ ಸಂತೋಷ್ ಹಂಗೆ, varthur santhosh ಹಿಂಗೆ, ಅವ್ರ ಫ್ರೆಂಡ್ಸ್ ಹಿಂಗೆ, ಅವ್ರ ಫ್ರೆಂಡ್ಸ್ ಹಂಗೆ, ಇನ್ನೇನು ಇಲ್ಲ ಹೇಳೋಣ. ಇಲ್ಲ ಮಾತಾಡೋರಲ್ಲ ಈ ನನ್ನ ಮಕ್ಕಳು ಎಲ್ರದ್ದೂ ನನ್ನ ಜೋಪಾಗೈತೆ. ಎಲ್ರದ್ದು ಓಪನ್ ಚಾಲೆಂಜ್ ಕೊಟ್ಬಿಟ್ಟು ಬಾರ varthur santhosh ನೀನು ನಾನಾ ಅಂತ ನೋಡ್ಬಿಟ್ಟು ಕುತ್ಕೊಂಡ್ಲಿ ಅವರು ಮೀಡಿಯಾನಾಗ. ಅವತ್ತು ನಾನು ಸೋತ್ಕೊಂಡ್ ಬಂದ್ಬಿಟ್ರೆ ಅವತ್ತೇ ಇದೆಲ್ಲ ಬಿಟ್ಬಿಟ್ಟು ಇಡೀ ಕರ್ನಾಟಕಕ್ಕೆ ನೋಡಪ್ಪ ನಾನು ಇವತ್ತು ಸೋತೋದೆ ಅಂದ್ಬಿಟ್ಟು ನಾನು ಬಂದ್ಬಿಡ್ತೀನಿ. ಇನ್ನೇನಣ್ಣ ಹೇಳ್ಬೇಕಾ? ಹಾಂ.